ಶರಣರಾದ ಶಂಕರ್ ದೇವನೂರವರು ಇವರ ಶರಣ ಸಂಸ್ಕೃತಿ ಚಿಂತಕರು, ಮೈಸೂರು. ಇವರ ವಚನವನ್ನು ಕೇಳಲು ಆಕಾಶ ತತ್ವಗಳೇ ಸಜ್ಜಾಗಿವೆ. ಅಂದ ಮೇಲೆ ನಾವು ಮಾನವರಾದ ನಾವು ಸಜ್ಜಾಗಿರಲು ಕಾರಣವಿಲ್ಲವೇ? ನಾವು ಕೂಡ ಸಜ್ಜಾಗಿದ್ದೀವಿ. ಆದ್ದರಿಂದ ಇವರ ಪ್ರವಚನವನ್ನು ಕೇಳಲು ಎಲ್ಲರೂ ಸಜ್ಜಾಗಿದ್ದಾರೆ. ಇವರು ಪ್ರವಚನವನ್ನು.
ಮೂರ್ತಿಯೇ ಗುರು, ಗಗನವೇ ಲಿಂಗ, ಜಗವೆಲ್ಲ ಕೂಡಲ ಸಂಗಮ, ಜಡವಿದೆಲ್ಲವೂ ಜಂಗಮ. ಕಾವ್ಯಾನಂದರ ಈ ಮಾತುಗಳನ್ನು ಸ್ಮರಿಸ್ಕೊಳ್ತಾ ಈ ಪವಿತ್ರ ನೆಲದಲ್ಲಿ ಹನ್ನೆರಡನೆಯ ಶತಮಾನದ ಯುಗದ ಪ್ರವರ್ತಕರಾದಂಥ ವಿಶ್ವಗುರು ಬಸವಣ್ಣನವರ, ವೈರಾಗ್ಯನಿಧಿ ಅಕ್ಕ ಮಹಾದೇವಿಯವರ, ಜ್ಞಾನಯೋಗಿ ಅಲ್ಲಮರ ಜಯಂತ್ಯೋತ್ಸವ, ಬಸವಣ್ಣನವರ, ಅಕ್ಕನವರ, ಅಲ್ಲಮರ ಜಯಂತ್ಯೋತ್ಸವ ಇದು. ಈ ಕಾರ್ಯಕ್ರಮವನ್ನು ಕದಳಿ ಮಹಿಳಾ ಬಳಗ, ಗಂಗಾಂಬಿಕಾ ಮಹಿಳಾ ಬಳಗ ಸಂಯುಕ್ತವಾಗಿ ಆಚರಿಸ್ತಾ ಇದೆ. ಇದು ಜಯಂತ್ಯೋತ್ಸವ. ಉತ್ಸಾಹ ಉತ್ಸವ ಭಿನ್ನವಾಗಿ ನಮಗೆ ಕಾಣ್ತದೆ. ಉತ್ಸವ ಉತ್ಸಾಹ ವ್ಯಕ್ತಿಗತವಾಗಿರ್ತದೆ, ಉತ್ಸವ ಸಾಮೂಹಿಕವಾಗಿರ್ತದೆ. ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ನಮ್ಮೆಲ್ಲರ ಒಟ್ಟು ಉತ್ಸಾಹ ಉತ್ಸವದ ಮೊತ್ತ ಇದೆಯಲ್ಲ, ಅದೇ ಜಯಂತ್ಯೋತ್ಸವ. ಹಾಗಾಗಿ ಸುಹೃದಯರೇ, ನಮ್ಮ ಪರಂಪರೆಯಲ್ಲಿ ಒಂದು ಮೌಲಿಕ ಮಾತಿದೆ, ತುಂಬ ಮೌಲಿಕವಾದ ಮಾತು. ಹುಟ್ಟುತ್ತ ಮಗುವಾಗಿ, ಬೆಳೆಯುತ್ತ ಸಾಧಕನಾಗಿ, ಕೊನೆಯಲ್ಲಿ ಬೆಳಕಾಗಿ ನಿಲ್ಲೋದೇ ಭಗವಂತ ಮನುಷ್ಯನಿಗೆ ಕೊಟ್ಟಿರುವ ಒಂದು ಮಹತ್ವದ ಧ್ಯೇಯ. ಬದುಕು ಬೆಳಕಾಗಬೇಕು, ಬದುಕು ಬಯಲಾಗಬೇಕು, ಇದು ಜೀವನ. ಅದಕ್ಕಾಗಿ ಸುತ್ತಮುತ್ತ ಸಾವಿರಾರು ಉದಾಹರಣೆಗಳನ್ನ ನಮ್ಮ ಮುಂದೆ ಹರವಿದ್ದಾನೆ. ನಮ್ಮ ಮನೆಯ ಮುಂದೆಯೋ ನಿಮ್ಮೆಲ್ಲರ ಮನೆಯ ಮುಂದೆಯೋ ಒಂದು ಮಲ್ಲಿಗೆಯನ್ನ, ಒಂದು ಸಂಪಿಗೆಯನ್ನ ನೆಡ್ತೇವೆ.
ಅದು ಎತ್ತರವಾಗಿ ಬೆಳೀತದೆ. ತನ್ನ ವರ್ಷದ ಸಾಧನೆಯನ್ನ ಒಂದು ಮೊಗ್ಗಿನಲ್ಲಿ ಕೂಡಿಡ್ತದೆ. ಆ ಮೊಗ್ಗು ಕಾಲಾಂತರದಲ್ಲಿ ಅರಳಿ ಹೂವಾಗ್ತದೆ. ಆ ಹೂವಿನ ಪರಿಮಳ ಸೀಮಾತೀತವಾಗಿ ಪರಿಪೂರ್ಣವಾಗಿ ತನ್ನ ಸುತ್ತಲಿನ ವಾತಾವರಣದಲ್ಲಿ ಹರವಿ ಬಿಡುತ್ತದೆ. ತಾನು ನಿಂತ ನೆಲೆಯಲ್ಲೇನೆ ಒಂದು ಸಾಮಾನ್ಯ ಹೂವು ಈ ಜಗತ್ತನ್ನ ಸುಂದರಗೊಳಿಸ್ತದೆ. ಅದಕ್ಕಾಗಿ ಈ ಕಾರ್ಯಕ್ರಮವನ್ನ ನಮ್ಮ ನಟರಾಜ್ ಅವರು, ನಮ್ಮ ಮೀನಾಕ್ಷಿಯವರು ಆಯೋಜನೆಯನ್ನು ಮಾಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಸೋಮಶೇಖರ್ ಮೂರ್ತಿಯವರಿದ್ದೀರಿ, ಶಿಷ್ಯ ಸ್ವರೂಪರಾದ ಪ್ರತಾಪ್ ಅವರಿದ್ದಾರೆ, ಮಹೇಶ್ ಅವರಿದ್ದಾರೆ, ಗಾಯನವನ್ನ ನಮ್ಮ ಚೂಡಾಮಣಿಯವರು ಮಾಡಿಕೊಟ್ಟಿದ್ದಾರೆ. ಇಲ್ಲಿ ಯಾರ ಹೆಸರನ್ನ ಹೇಳಲಿ, ಯಾರನ್ನ ಬಿಡಲಿ ಎನ್ನುವಂತಾಗಿದೆ ನನ್ನ ಸ್ಥಿತಿ. ಸರ್ವಜ್ಞರು ಹೇಳುವ ಹಾಗೆ ಊರೆಲ್ಲ ನೆಂಟರು, ಕೇರಿಯೆಲ್ಲ ಬಳಗ, ದಾರುಣಿಯೇ ಕುಲದೈವವಾಗಿರಲು ಯಾರನ್ನೂ ಬಿಡಲಿ ಸರ್ವಜ್ಞ, ಎಲ್ಲರೂ ನಮ್ಮವರೇ. ಈ ಮಾತನ್ನ ಎರಡು ಸಾವಿರದ ಐನೂರು ವರ್ಷಗಳ ಹಿಂದೆ ತಮಿಳಿನ ಕವಿ ಕನಿಯನ್ ಪೂಗುಂಡ್ರನಾರ್ ಈ ಮಾತನ್ನೇ ಅಭಿವ್ಯಕ್ತಿಗೊಳಿಸ್ತಾರೆ. ಯಾದಂ ಊರಿ ಯವರಂ ಕೇಳಿ, I am the birth citizen of this world. Every citizen on this earth is my own kith and kin. ಹಾಗಾಗಿ ಈ ಭೂಮಿಯ ಮೇಲೆ ವಾಸಿಸುವ ಎಲ್ಲ ಸರ್ವೋದಯರು, ನಮ್ಮ ಬಸವಯೋಗಿ ಪ್ರಭುಗಳು ಕೂಡ ಇಲ್ಲಿ ಇದ್ದಾರೆ. ಹಾಗಾಗಿ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ಶಿವಸ್ವರೂಪಿಗಳೇ, ತಮ್ಮೆಲ್ಲರೊಳಗಿನ ಅಂತರಾತ್ಮಕ್ಕೆ ನನ್ನ ಭಕ್ತಿಯ ಶರಣು ಶರಣಾರ್ಥಿಗಳನ್ನ ಸಮರ್ಪಿಸಿ ಈಗ ನಾನು ನನ್ನ ಅನುಭವವನ್ನು ನೀಡಿದ್ದೇನೆ. ಈ ನೆಲದಲ್ಲಿ ನಾವು ಹುಟ್ಟಿದ್ದೇವೆ. ಈ ನೆಲದ ಫಲವನ್ನು ತಿಂದು ನಾವು ಬದುಕಿದ್ದೇವೆ. ಈ ನೆಲದ ಜಲವನ್ನು ಕುಡಿದು ನಾವು ಜೀವಿಸಿದ್ದೇವೆ. ಜಲ ಅಂದರೆ ಜೀವನ ಅಂತ. ಈ ನೆಲದ ಗಾಳಿಯನ್ನ ನಮ್ಮ ಎದೆಯೊಳಗೆ ತುಂಬಿಕೊಂಡಿದ್ದೇವೆ. ನಮ್ಮ ಬದುಕಿಗೆ ಮೆರುಗು ನೀಡುವಂತಹ ಸಂಸ್ಕೃತಿಯನ್ನ, ಶರಣ ಪರಂಪರೆಯನ್ನ ನಾವು ಕಟ್ಟಿಕೊಂಡಿದ್ದೇವೆ. ಇವೆಲ್ಲವೂ ಕೂಡ ಜೀವದಾಯಕ, ಪ್ರಾಣ ಪೋಷಕ ಅಂತ ನಾವು ಪರಿಭಾವಿಸಬೇಕಾಗಿದೆ. ಮೀನಾಕ್ಷಿಯವರ ತಾಯಿಯವರು ನಮ್ಮೂರವರು. ನಾನು ನಮ್ಮ ಊರಿನ ಗುರುಸ್ವಾಮಿಯವರ ತೊಪ್ಪೆ ಎತ್ತುವ ಕಾಯಕದ ಒಂದು ಚಿತ್ರೀಕರಣವನ್ನು ಮಾಡಿದಾಗ ನಮ್ಮ ಸೋಮಶೇಖರ್ ಮೂರ್ತಿಯವರು ಇದ್ದರು, ತಾಯಿ ಮೀನಾಕ್ಷಿಯವರು ಇದ್ದರು. ಇಂಥ ಸರ್ವೋದಯರೆಲ್ಲ ಈ ನೆಲದಲ್ಲಿ ಹನ್ನೆರಡನೇ ಶತಮಾನದ ಆ ಚಿಂತನೆಗಳನ್ನು ಮತ್ತೆ ಆವಿಷ್ಕಾರ ಮಾಡೋಕ್ಕೆ ನಾವೆಲ್ಲ ಸೇರಿರೋದಿದೆಯಲ್ಲ, ಇದು ನಮ್ಮ ಭಾಗ್ಯ. ಒಳಗೊಳ್ಳೋದಿದೆಯಲ್ಲ, ಇದೇ ಶರಣ ಪರಂಪರೆ. ಒಳಗೊಳ್ಳೋದು, ಎಲ್ಲರನ್ನ ಒಳಗೊಳ್ಳೋದು. ಈ ನೆಲೆಯಲ್ಲಿ ನನ್ನ ಆತ್ಮೀಯ ಮಿತ್ರರಾದಂಥ ಜರಗನಹಳ್ಳಿ ಶಿವಶಂಕರ್ ಅವರ ಕವಿತೆ ಶರಣ ಸಂಸ್ಕೃತಿಯ ನಮ್ಮ ಪರಂಪರೆಯ ಕಾವ್ಯದ ಅಂತರಾಳ ಅಂತ ನಾನು ಪರಿಭಾವಿಸ್ತೇನೆ. ಅವರು ಒಂದು ಕಡೆ ಹೇಳ್ತಾರೆ, ಕುಂಬಾರರು ಮಾಡಿದ ಪ್ರಣತೆಗೆ ಗಾಣಿಗರ ಮನೆಯ ತೈಲವ ತುಂಬಿ, ಒಕ್ಕಲಿಗರು ಬೆಳೆದ ಹತ್ತಿಯ ಒಸೆದು ಬತ್ತಿಯ ಮಾಡಿ ದೀಪವ ಹಚ್ಚಿದೊಡೆ ಹಲವು ಜಾತಿಗಳು ಕೂಡಿ ಮಹಾ ಬೆಳಕಾಯಿತು ನೋಡ, ಮಹಾ ಬೆಳಕಾಯಿತು ನೋಡ. ಇದು ಬಸವ ಪರಂಪರೆ, ಇದು ಶರಣ ಪರಂಪರೆ. ನಾವು ಒಂದು ಪ್ರಣತಿಯನ್ನು ನೋಡ್ತೇವೆ. ಬೆಳಕು ಎಲ್ಲಿಂದ ಬಂತು? ಅದು ಸ್ವಯಂಭುವೇ? ಖಂಡಿತ ಇಲ್ಲ. ಈ ಬೆಳಕಿನ ನಿರ್ಮಾಣದ ಹಿಂದೆ ಹಲವು ಜನರ ತ್ಯಾಗ ಇದೆ, ಶ್ರಮ ಇದೆ. ಪ್ರಣತಿ ನೋಡಿದಾಗ ಆ ದೀಪವನ್ನ ಕುಂಬಾರರು ತಯಾರಿಸಿದರು, ಬತ್ತಿಯನ್ನ ಗಾಣಿಗರು ತಯಾರಿಸಿದರು, ಅದರ ಮೂಲ ದ್ರವ್ಯ ತೈಲವನ್ನ ಗಾಣಿಗರು ತಯಾರಿಸಿದರು, ಬತ್ತಿಯನ್ನ ಒಕ್ಕಲಿಗರು ತಯಾರಿಸಿದರು, ಹಚ್ಚುವವರು ಇನ್ನಾರು? ಎಲ್ಲ ವರ್ಗದ ಜನರು ತಯಾರಿಸಿದ ವಸ್ತುಗಳು ಒಂದೆಡೆ ಏಕತ್ರಗೊಂಡು ತಮ್ಮ ಮೂಲವನ್ನು ಪರಿವರ್ತಿಸಿಕೊಂಡು ಬೆಳಕಾಗೋದಿದೆಯಲ್ಲ, ಇದು ಶರಣ ಜೀವನ, ಇದು ಬದುಕು. ಜಾತಿಯಲ್ಲಿದ್ದು ಜಾತಿಯನ್ನು ಮೀರುವಂಥದ್ದು, ಕುಲದಲ್ಲಿ ಇದ್ದು ಕುಲವನ್ನು ಮೀರುವಂಥದ್ದು, ಮತದಲ್ಲಿದ್ದು ಮತವನ್ನು ಮೀರುವಂಥದ್ದು. ಭಿನ್ನತೆ ಇದ್ರೂ ಬೆರೆಯಬಹುದು ಎನ್ನುವುದಕ್ಕೆ ಶರಣ ಸಂಸ್ಕೃತಿ ನಮಗೆ ನಿದರ್ಶನ. ಇದು ಅಪ್ಪ ಕಲಿಸ್ಕೊಟ್ಟಂತಹದ್ದು, ಬಸವಣ್ಣನವರು ಕಲಿಸ್ಕೊಟ್ಟಂತಹದ್ದು. ನಮ್ಮ ಧಾರ್ಮಿಕ ಪರಂಪರೆಯನ್ನು ಅವಲೋಕನ ಮಾಡಿದಾಗ ನಮ್ಮ ಧಾರ್ಮಿಕ ಇತಿಹಾಸದಲ್ಲಿ ಹನ್ನೆರಡನೆಯ ಶತಮಾನದ ಶರಣರ ಚಿಂತನೆಗಳು, ಅವರ ವಚನಗಳು ಅತ್ಯಂತ ಪವಿತ್ರ, ಅತ್ಯಂತ ಪಾವನ. ನಮ್ಮ ನಾಡು ಕಂಡ ಒಂದು ಮಹತ್ವದ ಘಟ್ಟ ಹನ್ನೆರಡನೆಯ ಶತಮಾನ, ನೋ ಡೌಟ್. ಯಾಕೆ ಹನ್ನೆರಡನೆಯ ಶತಮಾನ ಇಷ್ಟೊಂದು ಮಹತ್ವದ್ದು ನಾವು ಅವಲೋಕನ ಮಾಡಿಕೊಳ್ಬೇಕಾಗಿದೆ. ಇಪ್ಪತ್ತೊಂದನೆಯ ಶತಮಾನದಲ್ಲಿ ನಿಂತು ಯಾವುದಾದರೂ ಒಂದು ಭೂ ಭೂತಕಾಲದ ಶತಮಾನವನ್ನ ನಾನು ಸ್ಮರಿಸಿಕೊಂಡು ರೋಮಾಂಚನಗೊಳ್ಳುವುದಾದರೆ ಅದು ಹನ್ನೆರಡನೆಯ ಶತಮಾನ. ಯಾಕಂದರೆ ಅಲ್ಲಿ ಆ ಕಾಲಘಟ್ಟದ ಮನಸ್ಸುಗಳು ಜೀವಂತವಾಗಿದ್ದವು. ಆದರೆ ಇವತ್ತು ವಿಜ್ಞಾನ ಯುಗದಲ್ಲಿದ್ದೇವೆ, ತಂತ್ರಜ್ಞಾನ ಯುಗದಲ್ಲಿದ್ದರೂ ಕೂಡ ನಮ್ಮೆಲ್ಲರ ಮನಸ್ಸು ಜಡವಾಗಿದೆ, ಸೃಜನಶೀಲತೆಯನ್ನ ಕಳೆದುಕೊಂಡಿದೆ. ನೀವು ನೈತಿಕವಾಗಿ ಭೌತಿಕವಾಗಿ ನೀವು ಮುಂದುವರಿತಿದ್ರೂ ಕೂಡ ನೈತಿಕವಾಗಿ ನಾವು ಸೋತಿದ್ದೇವೆ. ಹೌದಲ್ಲ ಹೇಳಿ?
ಬಿ ವಿ ಗಿರೀಶ್ ಕಾರ್ನಾಡರು ಒಂದು ಮಾತನ್ನು ಹೇಳ್ತಾರೆ ತಲೆದಂಡ ನಾಟಕದಲ್ಲಿ, ನನಗೆ ಇಷ್ಟವಾದ ಮಾತು ಅದು. ನೋಯುವ ಹಲ್ಲಿಗೆ ನಾಲಿಗೆ ಮತ್ತೆ ಮತ್ತೆ ಉರುಳುವಂತೆ ನನ್ನ ಮನಸ್ಸು ಹನ್ನೆರಡನೆಯ ಶತಮಾನಕ್ಕೆ ಧಾವಿಸುತ್ತದೆ. ಏನು ಮಾತು ಅದು! ಇವತ್ತು ಎಲ್ಲವೂ ಇರಬಹುದು, ಆದರೆ ಸೃಜನಶೀಲತೆ, ಜೀವಂತಿಕೆ, ಅಭಿವ್ಯಕ್ತಿ ಸ್ವಾತಂತ್ರ್ಯ, ಸತ್ಯದ ಪರಾಕಾಷ್ಠೆ ಒಳಗೊಂಡಂಥ ಮನಸ್ಸಿದ್ದರೆ ಅದು ಹನ್ನೆರಡನೆಯ ಶತಮಾನದಲ್ಲಿ. ಅದನ್ನು ನಾವು ವಚನ ಯುಗ ಅಂತ ಕರಿತೇವೆ. ಮಾನವ ಶಕ್ತಿಯ ಪೂರ್ಣ ವಿಕಾಸಕ್ಕೆ ಕಾರಣವ ಮಾರ್ಗವನ್ನು ಶರಣರು ಕಟ್ಟಿಕೊಂಡ್ರು. ಕಾಯಕ, ದಾಸೋಹ, ಏಕದೇವೋಪಾಸನೆ, ಅಸಂಗ್ರಹ ತತ್ವ, ಮಾನವೀಯ ಅಂತಃಕರಣಗಳು, ಲಿಂಗ ಭೇದವಿಲ್ಲದ ಒಂದು ಸಮಾಜ, ಇವೆಲ್ಲವನ್ನು ನೋಡಿದ್ರೆ ಜಡ್ಡುಗಟ್ಟಿದ ಸಮಾಜಕ್ಕೆ ವ್ಯಕ್ತಿತ್ವದ ವಿವಿಧ ಮಗ್ಗಲುಗಳನ್ನು ಅವಲೋಕನ ಮಾಡಿಕೊಳ್ಳೋದಕ್ಕೆ ಅಪ್ಪ ಬಸವಾದಿ ಶರಣರ ಸಂಸ್ಕೃತಿ ಕಾರಣ ಆಯಿತು. ಇವತ್ತು ಎಷ್ಟು ಸ್ತ್ರೀಯರು ನೀವೆಲ್ಲ ಇದ್ದೀರಿ, ಹೌದಲ್ಲ ಹೇಳಿ? ಅಡುಗೆ ಮನೆಯಿಂದ ಹೆರಿಗೆ ಮನೆಗೆ, ಹೆರಿಗೆ ಮನೆಯಿಂದ ಅಡುಗೆ ಮನೆಗೆ ಇದ್ದಂಥ ಆ ಮಹಿಳೆಯನ್ನ ಅಪ್ಪ ಬಸವಣ್ಣನವರು ತಂದದ್ದು ಮಹಾಮನೆಗೆ, ಅನುಭವ ಮಂಟಪಕ್ಕೆ. ಇದಕ್ಕೆ ನಾವು ಶ್ರೀ ಸಂಕುಲ ನಾವು ಸ್ಮರಿಸ್ಕೊಳ್ಬೇಕಾಗಿದೆ. ಆಯ್ದಕ್ಕಿ ಲಕ್ಕಮ್ಮ, ಪಟ್ಟಣದ ಸೋಮವ್ವೆ, ಸೂಳೆ ಸಂಕವ್ವೆ, ಕೀತಲದೇವಿ, ಮಸನಮ್ಮ, ಬೊಗ್ಗವ್ವೆ, ನೀಲಮ್ಮ, ಅಕ್ಕಮ್ಮ, ಬೊಂದಾದೇವಿ, ಎಂಥ ಶರಣೀಯರು ತಮ್ಮ ಗಂಡಂದರಿಗೆ ನೆರಳಾಗುವುದರ ಮುಖಾಂತರ ಬೆಳಕಾಗಿ ಕೂಡ್ಕೊಂಡ್ರಲ್ಲ, ಇದು ಇತಿಹಾಸ. ಮೂಕವಾಗಿದ್ದಂಥ ಹೆಣ್ಣು ದನಿ ಎತ್ತಿ ಮಾತನಾಡಿದ್ದು ಹನ್ನೆರಡನೆಯ ಶತಮಾನದಲ್ಲಿ. ಈ ಒಂದು ನೆಲೆಯಲ್ಲೇನೆ ಹರಿಹರ ತನ್ನ ಬಸವರಾಜ ದೇವರ ರಗಳೆಯಲ್ಲಿ ಒಂದು ಮೌಲಿಕ ಮಾತನ್ನು ಹೇಳ್ತಾನೆ. ತುಂಬ ಮೌಲಿಕ ಮಾತು, ನೀವು ಓದಬೇಕು ಅದನ್ನು. ಈ ಪಾಷಾಂಡ ಭೂಮಿಯು ಸಾಮರ್ಥ್ಯವನ್ನು ಬಿತ್ತಿ ಪ್ರತ್ಯಕ್ಷಗಳಂ ಸುಫಲ ಮಾಡಲೆಂದು ಬಂದ ಕಾರಣಿಕ ಬಸವ ನಿನ್ನ ದೆಸೆಯಿಂದ ಭಕ್ತಿಗೆ ಬಣ್ಣವೇರಿತ್ತು, ಭಕ್ತಿಗೆ ಬಣ್ಣವೇರಿತ್ತು. ಏನು ಮಾತು! ಈ ಪಾಷಾಂಡ ಭೂಮಿ ಏನು ಬೆಳೆಯಲು ಸಾಧ್ಯವಿಲ್ಲದ ಭೂಮಿ. ಭೂಮಿ ಎಂದರೆ ಮಣ್ಣಲ್ಲ, ಭೂಮಿ ಎಂದರೆ ನೆಲ ಅಲ್ಲ, ಭೂಮಿ ಎಂದರೆ ಮನುಷ್ಯರು. ಏನೂ ಸಾಮರ್ಥ್ಯವಿಲ್ಲದೆ, ಸ್ವಾಭಿಮಾನವಿಲ್ಲದ ಮನಸ್ಸಿನಲ್ಲಿ ಬಸವಣ್ಣನವರು ಅರಿವಿನ ಬೀಜವನ್ನು ಬಿತ್ತಿದರು. ಈ ಪಾಷಂಡ ಭೂಮಿಯೊಳ್ ಸಾಮರ್ಥ್ಯವಂ ಬಿತ್ತಿ, ಎಂಥ ಸಾಮರ್ಥ್ಯ! ಭಕ್ತಿಯ ಬಸವ, ಬಸವಣ್ಣನೆಂದರೆ ಭಕ್ತಿಯ ಪರಾಕಾಷ್ಠೆ. ರಷ್ಯಾದ ಮಹಾನ್ ಮಾನವತಾವಾದಿ ರಸುಲ್ ಗೊಂಜೆತೋ ಎನ್ನುವಂಥ ಕವಿ ಮೂರು ಸಾಲನ್ನು ಹೇಳ್ತಾನೆ ತನ್ನ ಕವಿತೆಯಲ್ಲಿ. ನಾನು ಕುರುಡರಿಗೆ ಕಣ್ಣಾಗಿದ್ದೇನೆ, ಹೆಳವರಿಗೆ ಕಾಲಾಗಿದ್ದೇನೆ. ಇಷ್ಟೇ ಅವನ ಕವಿತೆ. ನಾನು ಕುರುಡರಿಗೆ ಕಣ್ಣಾಗಿದ್ದೇನೆ, ಎಳವನಿಗೆ ಕಾಲಾಗಿದ್ದೇನೆ. ಇತ್ತೀಚಿನ ಶತಮಾನದ ಕವಿ ರಜುಲ್ ಗೊಂಚೆತು ಹನ್ನೆರಡನೆಯ ಶತಮಾನದಲ್ಲಿ ನಮ್ಮ ಸಿದ್ದರಾಮೇಶ್ವರರು ಅಪ್ಪ ಬಸವಣ್ಣವರ ಕುರಿತು ಒಂದು ಮಾತನ್ನು ಹೇಳ್ತಾರೆ. ಕಣ್ಣಿಲ್ಲದವರಿಗೆ ಕಣ್ಣು ಕೊಟ್ಟೆ ಬಸವ ನೀನು. ಸುಂದರ ವಚನ. ಕಣ್ಣಿಲ್ಲದವರಿಗೆ ಕಣ್ಣು ಕೊಟ್ಟೆ ಬಸವ ನೀನು, ಕಾಲಿಲ್ಲದವರಿಗೆ ಕಾಲು ಕೊಟ್ಟೆ ಬಸವ ನೀನು, ಎನ್ನ ಕಣ್ಣು ಕಾಲು ನೀನೇ ಅಯ್ಯ ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಬಸವಣ್ಣನವರ ಯುಗದಲ್ಲಿ, ಬಸವಣ್ಣನವರ ಸಂಕುಲದಲ್ಲಿ, ನಾನು ಸಂಕುಲ ಅಂತ ಹೇಳ್ತೇನೆ, ಇದು ಶರಣ ಸಂಕುಲ, ಜಾತಿ ಇಲ್ಲದ, ಕುಲ ಇಲ್ಲದ, ಭೇದ ಇಲ್ಲದ ಆ ಶ್ರೀಮಂತಿಕೆಯ ಭಾವ, ಅದು ಸಂಕುಲ, ಶರಣ ಸಂಕುಲ. ಕುರುಡರು ನನಗೆ ದೃಷ್ಟಿ ಹೋಯಿತು ಅಂತೇಳಿ ನೊಂದ್ಕೊಳ್ಳಿಲ್ಲ, ನಾನು ಅಂಧನಾದೆ ಅಂತ ನೊಂದ್ಕೊಳ್ಳಿಲ್ಲ. ಯಾಕಂದ್ರೆ ಇಡೀ ಶರಣ ಸಂಕುಲ ಅವರಿಗೆ ಕಣ್ಣಾಗಿತ್ತು. ಎಳವರು ನನಗೆ ಕಾಲಿಲ್ಲ ಅಂತ ನೊಂದ್ಕೊಳ್ಳಿಲ್ಲ, ಇಡೀ ಶರಣ ಸಂಕುಲ ಅವರಿಗೆ ಕಾಲಾಗಿತ್ತು. ಅಪ್ಪ ಬಸವಣ್ಣನವರು ಅನುಭಾವದ ಎಡೆಗೆ ಹೋಗುವ ದೃಷ್ಟಿಯನ್ನ, ಅನುಭಾವದ ಎಡೆಗೆ ಹೋಗುವ ಜಂಗಮತೆಯನ್ನ ಕೊಟ್ಟರು ಅನ್ನುವುದನ್ನ ಸಿದ್ದರಾಮೇಶ್ವರರು ಈ ನೆಲೆಯಲ್ಲಿ ಸ್ಮರಿಸ್ಕೊಳ್ತಾರೆ. ನಮಗೆ ಸ್ಮರಣೆ ಬಹಳಷ್ಟು ಮುಖ್ಯ. ಶಿವಪ್ಪ ಅವರು ಒಂದ್ ಕಡೆ ಹೇಳ್ತಾರೆ, ಯಾರ ನೆನೆದರೆ ಮನಸ್ಸು ಹಿಮಗಿರಿಯ ಜಲದಂತೆ ತಿಳಿಯಾಗಿ ಹಗುರಾಗಿ ಶಾಂತವಾಗುವುದು, ತಲೆಬಾಗುವ ಹಿರಿಯ ಚೇತನದಿ ಬದುಕು ಭವ್ಯತೆ. ಯಾರನ್ನ ನಾನು ಸ್ಮರಿಸ್ಕೊಂಡ್ರೆ ನನ್ನ ಮನಸ್ಸು ಹಿಮಗಿರಿಯ ಜಲದಂತೆ ಸ್ವಚ್ಛವಾಗ್ತದೋ ಆ ಚೇತನಗಳಿಗೆ ನಾವು ಬಾಗಬೇಕಾಗಿದೆ. ಅದಕ್ಕಾಗಿ ನಾವು ಇವತ್ತು ಅಕ್ಕ ಅಲ್ಲಮ ಅಣ್ಣನವರ ಜಯಂತಿಯನ್ನು ನಾವು ಸ್ಮರಿಸ್ಕೊಳ್ತಾ ಇದ್ದೀವಿ. ಸ್ಮರಣೆ ಅನ್ನೋದು ನಮ್ಮ ಪರಂಪರೆಯ ಒಂದು ದೊಡ್ಡ ಮೌಲ್ಯ, ದೊಡ್ಡ ಮೌಲ್ಯ. ಕಾಯವನ್ನ ಕಾಯಿಕವನ್ನಾಗಿಸುವ, ದೇಹವನ್ನ ದೇವಾಲಯವನ್ನಾಗಿಸುವ, ಜಡವನ್ನ ಜಂಗಮವನ್ನಾಗಿಸುವ ಮೂಲ ತತ್ವದ ಕಡೆಗೆ ಶರಣರ ಚಿಂತನೆ ಇತ್ತು ಅನ್ನುವುದನ್ನು ನಾವು ನೋಡಬೇಕಾಗಿದೆ. ಬಸವಣ್ಣನವರು, ಶರಣರು, ಅಲ್ಲಮರು ಕಂಡದ್ದು ತುಂಬು ಜೀವನದ ಪೂರ್ಣ ಕಲ್ಪನೆ. ಇಹ ಪರಗಳನ್ನ, ಸ್ವರ್ಗ ನರಕಗಳನ್ನ ಅವರು ಬೇರೆ ಬೇರೆಯಾಗಿ ನೋಡಲಿಲ್ಲ. ಸ್ವರ್ಗ ನರಕ ಬೇರಿಲ್ಲ ಕಾಣಿರು, ಸತ್ಯವ ನುಡಿಯುವುದೇ ಸ್ವರ್ಗ, ಮಿಥ್ಯವ ನುಡಿಯುವುದೇ ನರಕ. ಆಚಾರವೇ ಸ್ವರ್ಗ, ಅನಾಚಾರವೇ ನರಕ. ಏನು ಮಾತು ಇದು! There is no hell in the universe, there is no heaven in the universe. They are not geographical, they are part of our psychology, they are psychological.
We live the life of spontaneity, love, truth, compassion, kindness. We live in heaven. We live the life of casteism, condemnation, discrimination, untruth. We live in hell. Hell and heaven are no more a metaphysical concept, they are state of mind. ಅವು ನಮ್ಮ ಮನಸ್ಥಿತಿಗಳೇ ವಿನ ಸ್ವರ್ಗನೂ ಇಲ್ಲ ನರಕನೂ ಇಲ್ಲ ಅಂತ ಜಗತ್ತಿಗೆ ತಿಳಿಸಿದ ದಾರ್ಶನಿಕರು ಇದ್ರೆ ಅಪ್ಪ ಬಸವಣ್ಣ, ಅಪ್ಪ ಬಸವಣ್ಣ. ನೋಡಬೇಕು, ಪಾಶ್ಚಿಮಾತ್ಯ ಚಿಂತನೆಯನ್ನ ಇಟ್ಟುಕೊಂಡು ನಮ್ಮ ಶರಣರನ್ನ ನೋಡಿದಾಗ ಈ ಸಂಸ್ಕೃತಿಯ ಮೌಲ್ಯ ಎಷ್ಟು ಉದಾತ್ತವಾದದ್ದು ಅನ್ನೋ ನಮಗೆ ಗೊತ್ತು. ದುರಂತ, ನಮ್ಮ ಮಕ್ಕಳು ಇದನ್ನು ಕಲಿತಾ ಇಲ್ವಲ್ಲ. ನಾನು ಬೆಳಗೆರಂಗನ ಬೆಟ್ಟದಲ್ಲಿ ಮೊನ್ನೆ ಶಿಬಿರ ಇತ್ತು, ವಿಜ್ಞಾನದಲ್ಲಿ ವಚನಗಳು ಕುರಿತು ಇದನ್ನೇ ಮಾತಾಡಿದೆ. ವಿಜ್ಞಾನದಲ್ಲಿ ವಚನಗಳಲ್ಲಿ ವಿಜ್ಞಾನ ಹೇಗೆ ಅಂತರ್ಗತವಾಗಿದೆ ನೀವು ಕೇಳಿ ನಿಮ್ಮ ಮಕ್ಕಳನ್ನ. ಸಸ್ಯಗಳಿಗೂ ಜೀವವಿದೆ ಎಂದು ಕಂಡುಹಿಡಿದ ವಿಜ್ಞಾನಿ ಡ್ಯಾಶ್ ಅಂತ ಕೊಟ್ರೆ ನಿಮ್ಮ ಮಕ್ಕಳು ಏನ್ ಬರೀತಾರೆ ಗೊತ್ತೇನು? ಸರ್ ಜಗದೀಶ್ ಚಂದ್ರ ಬೋಸ್. ಇದನ್ನೇ ಬರೆಯೋದು. ಸಸ್ಯಗಳಿಗೂ ಜೀವವಿದೆ ಎಂದು ಕಂಡುಹಿಡಿದ ವಿಜ್ಞಾನಿ ಯಾರು ಅಂದ್ರೆ ಸರ್ ಜಗದೀಶ್ ಚಂದ್ರ ಬೋಸ್ ಅಂತ ಬರೆದ್ರೆ ನಂಬರ್ ಕೊಡ್ತಾರೆ. ಅದಕ್ಕೆ ನಾನು ಹೇಳ್ತೇನೆ, ಇವತ್ತಿನ ಆಧುನಿಕ ಯುಗಕ್ಕೆ ಅವರ ಈ ಪ್ರಯೋಗಾಲಯಕ್ಕೆ, ಈ ಪ್ರಯೋಗಕ್ಕೆ, ಈ ಆವಿಷ್ಕಾರಕ್ಕೆ ಹದಿನೆಂಟುನೂರ ಎಂಬತ್ತ ಎಂಟರಲ್ಲಿ ಇಂಗ್ಲೆಂಡಿನ Royal Society of England sir ಪದವಿಯನ್ನಿತ್ತು ಗೌರವಿಸಿತು. ಯಾರಿಗೆ? ನಮ್ಮ ದೇಶದ ಜಗದೀಶ್ ಚಂದ್ರ ಬೋಸ್ ಅವರಿಗೆ. ಯಾವುದಕ್ಕಾಗಿ? ಸಸ್ಯಗಳಿಗೂ ಜೀವವಿದೆ ಎಂದು ಕಂಡುಹಿಡಿದುದಕ್ಕಾಗಿ. ಅದಕ್ಕೆ ನಮ್ಮ ಮಕ್ಕಳು ಓದೋದು. ನಾನು ಹೇಳ್ತಾ ಇದ್ದೀನಿ, ನನ್ನ ಅಧ್ಯಯನದ ಪ್ರಕಾರ ಚನ್ನಬಸವಣ್ಣನವರ ಗ್ರಂಥಗಳನ್ನು ನೀವು ಓದಿ. ಚನ್ನಬಸವಣ್ಣನವರು ವಚನಗಳನ್ನಷ್ಟೇ ಬರೆದಿಲ್ಲ, ವಚನೇತರ ಸಾಹಿತ್ಯವನ್ನ ಬರೆದಿದ್ದಾರೆ. ಇದನ್ನು ನಾವು ನೋಡಲ್ಲ. ವಿಷಾರ್ಪಣ ಆಗಬಹುದು. ಮೂರು ಮಂತ್ರಗೌಪ್ಯಗಳನ್ನು ಬರೆದಿದ್ದಾರೆ. ಅದು ಪದಮಂತ್ರ ಗೌಪ್ಯ, ಹಿರಿಯ ಮಂತ್ರಗೌಪ್ಯ, ಶೂನ್ಯ ಮಂತ್ರಗೌಪ್ಯ, ಘಟಚಕ್ರವನ್ನು ಬರೆದಿದ್ದಾರೆ. ಕರ್ಣ ಹಸಿಗೆಯಲ್ಲಿ ಭೂಮಿಯ ಉಗಮ, ಈ ಜಗತ್ತಿನ ಉಗಮ ಮತ್ತೆ ಸೃಷ್ಟಿಯ ಉಗಮದ ಕುರಿತು ಬರೆದಿದ್ದಾರೆ. ನಾವು ಷಟ್ಸ್ಥಳಗಳಿಗೆ ನಿಂತು ಬಿಡ್ತೇವೆ, ಹೌದಲ್ಲ ಹೇಳಿ? ಭಕ್ತ, ಮಹೇಶ, ಪ್ರಸಾದಿ, ಪ್ರಾಣಲಿಂಗಿ, ಶರಣ, ಐಕ್ಯ. ಆದರೆ ಭಕ್ತನಿಗಿಂತ ಹಿಂದೆ ಏನಿತ್ತು ಅನ್ನುವುದನ್ನು ನೀವು ಲಿಂಗ ಲೀಲ ವಿಲಾಸ ಚಾರಿತ್ರೆಯನ್ನು ನೀವು ಓದಬೇಕು. ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ಧಾರವಾಡದಿಂದ ಅದು ಪ್ರಕಟವಾಗಿದೆ. ಕಲ್ಮಠ ಪ್ರಭುದೇವರ ವಿರಚಿತ ಅದರಲ್ಲಿ ಹದಿನಾರು ಸ್ಥಳಗಳನ್ನು ನಾನು ನೋಡಿದ್ದೇನೆ. ಹೇಗಿತ್ತು ಜಗತ್ತು ಮೊದಲು, ಹೇಗಿತ್ತು, ಏನಿತ್ತು? ನಿಷ್ಕಳ ಲಿಂಗ ಸ್ಥಳ, ಮಹಾಲಿಂಗ ಸ್ಥಳ, ಲಿಂಗಮೂರ್ತಿ ಸ್ಥಳ, ಅಂಗಸ್ಥಳ, ಸಂಸಾರ ಸಂಬಂಧ ಸ್ಥಳ, ಗುರುಕಾರುಣ್ಯ ಸ್ಥಳ, ಸಂಸಾರ ಏಯ ಸ್ಥಳ, ಪಿಂಡ ಸ್ಥಳ, ಪಿಂಡ ಜ್ಞಾನ ಸ್ಥಳ, ನಂತರ ಭಕ್ತ ಸ್ಥಳ, ಮಹೇಶ ಸ್ಥಳ, ಪ್ರಸಾದಿ ಸ್ಥಳ, ಪ್ರಾಣಲಿಂಗಿ ಶರಣ ಐಕ್ಯ, ಕೊನೆಯದಿದೆಯಲ್ಲ ಸ್ವ ಆನಂದ ಲೀಲಾ ಸ್ಥಳ. ಅಧ್ಯಯನದ ಕೊರತೆ. ಆತ್ಮೀಯರೇ, ಈ ಧರ್ಮ, ಈ ಚಿಂತನೆಗಳು ಉಳಿಯಬೇಕಾದರೆ ಮಾತಿನ ಮಂಟಪದಿಂದಲ್ಲ, ಶಬ್ದದ ಜಾಲದಿಂದಲ್ಲ, ನಮ್ಮ ಬದುಕಿನ ನಡೆಯಿಂದ ಮಾತ್ರ ಶರಣ ಧರ್ಮವನ್ನು ನಾವು ಅಕ್ಕನ ಅಲ್ಲಮನ ಚಿಂತನೆಯನ್ನ, ಶರಣರ ತತ್ವವನ್ನು ಉಳಿಸ್ಕೊಳ್ಳುವುದಕ್ಕೆ ಸಾಧ್ಯ. ಹೌದಲ್ಲ ಹೇಳಿ? ನಿಜ ತಾನೇ? ಶರಣ ಧರ್ಮ ಕೇಳುವುದು ನಡೆ, ನಡೆ ಕೊನೆ ಪಕ್ಷ ಕೊನೆಗೆ ತ್ಯಾಗವನ್ನು ಕೂಡ ಕೇಳ್ತದೆ. ಅದು ತ್ಯಾಗವನ್ನು ಕೂಡ ಕೇಳ್ತದೆ. ಇಂಥ ಪವಿತ್ರ ಧರ್ಮ ಜಗತ್ತಿನಲ್ಲಿ ಇಲ್ಲ. ಇಂಥ ಪವಿತ್ರ ಧರ್ಮವನ್ನ ನಾವು ಜಾತಿಯ ಬಚ್ಚಲಿನಿಂದ ಸಂರಕ್ಷಿಸದೇ ಆದರೆ ಇದು ಜಗದ ಬೆಳಕಾಗುವುದಕ್ಕೆ ಸಾಧ್ಯ ಇದೆ. ಇದು ನಾವು ಇಟ್ಕೋಬೇಕಾಗಿದೆ, ನೆನಪಿಟ್ಕೋಬೇಕಾಗಿದೆ. ಇದು ಸಿ ಪಿ ಬ್ರೌನ್ ಅಂತ ನೀವು ಕೇಳಿರಬಹುದು. ಆತ ಪಾಶ್ಚಿಮಾತ್ಯ ಚಿಂತಕ. ಆತನ ಕೃತಿಯನ್ನು ನಾನು ಓದ್ತಾ ಇದ್ದಾಗ ಒಂದು ಮಾತನ್ನ ಹೇಳ್ತಾನೆ ಅವನು, ಮೌಲಿಕ ಮಾತು ಅದು. ಆತ ಹೇಳ್ತಾನೆ, ನಾನು ಜಗತ್ತಿನ ಎಲ್ಲ ದಾರ್ಶನಿಕರ ಚಿಂತನೆಗಳ, ಅವರ ಲೋಕೋತ್ತರದ ಆಶಯಗಳನ್ನ ಅರ್ಥ ಮಾಡಿಕೊಂಡಿದ್ದೇನೆ. ಆದರೆ ಯಾರೊಬ್ಬರು ಭಾರತದ ಶಿವಶರಣರಂತೆ ತಮ್ಮ ಜ್ಞಾನವನ್ನ ಕ್ರಿಯೆಯನ್ನಾಗಿಸಿ ದಯೆಯ ಮೂಲಕ ಎಲ್ಲರನ್ನು ಒಳಗೊಂಡಂತ ಒಂದು ಭಕ್ತಿ ಪಂಥ, ಒಂದು ವೈಚಾರಿಕ ಪಂಥ, ಒಂದು ಆದರ್ಶದ ಪಂಥ ಕರ್ನಾಟಕದಲ್ಲಿ ಬಸವಣ್ಣನವರ ನೇತೃತ್ವದಲ್ಲಿ ನಡೆದಿದೆ. ಹಾಗಾಗಿ ಕರ್ನಾಟಕದ ಶಿವಶರಣರನ್ನ ನಾನು ಸುದೈವಿ ಕುಟುಂಬ ಎಂದು ಕರೆಯಲು ಇಷ್ಟಪಡುತ್ತೇನೆ. ಇದು ಸಿ ಪಿ ಬ್ರೌನ್. ಈ ಮಾತನ್ನ ನಾವು ಉಳಿಸ್ಕೋಬೇಕಲ್ವಾ? ಈ ಮಾತನ್ನ ನಮ್ಮ ಅಂತರಂಗದಲ್ಲಿ ಆವಿಷ್ಕಾರ ಮಾಡಿಕೊಳ್ಬೇಕಲ್ವಾ? ಯೋಚಿಸಿ ನೀವು. ಏನಿಲ್ಲ ವಚನದಲ್ಲಿ, ಎಲ್ಲವೂ ಇದೆ, ಎಲ್ಲವೂ ಇದೆ. ವಿಜ್ಞಾನದಲ್ಲಿ ಮಾತಾಡ್ತಾ ಇದ್ದೆ, ದಸರಯ್ಯನವರ ಒಂದು ವಚನ ನೋಡಿ, ಬಸವಣ್ಣನವರ ಒಂದು ವಚನ ನೋಡಿ, ಒಂದು ವಚನ, ಸಾಕಷ್ಟು ವಚನಗಳು ಕೂಡ ಜೀವ ಕುರಿತು, ಜೀವ ಸಂಕುಲದ ಕುರಿತು. ಅದಕ್ಕೆ ಅಪ್ಪ ಹೇಳೋದು, ಸಕಲ ಜೀವಾತ್ಮರಿಗೆ ಲೇಸನ್ನ ಬಯಸುವವನೇ ಕುಲಜ. ನಿನ್ನ ಮುಂದಿರುವವನು, ನನ್ನ ಮುಂದಿರುವವನು ನಾನೇ ಅಂತ ತಿಳ್ಕೊಳ್ಳೋದಿದೆಯಲ್ಲ, ಇದು ಶರಣ ತತ್ವ. ಆದ್ರೆ ನಾವೇನ್ ತಿಳ್ಕೊತೀವಿ? ನಂಜನಗೂಡಿಂದ ಕೋಣೂರು ತನಕ ಪ್ರಯಾಣ ಮಾಡ್ಬೋದು, ದೊಡ್ಡಕೌರಂದಿ ಹತ್ರ ರೈಲಲ್ಲಿ ಕೂತ್ಕೊಂಡ್ರೆ ಫಸ್ಟ್ ಪ್ರಶ್ನೆ ಬರೋದೆ ಯಾರ ಪೈಕಿ ಅಂತ. ಆಧಾರವಿಲ್ಲದನ್ನೇ ಕೇಳಿ ನಾವು ಈ ಮಟ್ಟಕ್ಕೆ ಇಳಿದಿದ್ದೇವೆ ನಾವು, ಹೌದಲ್ವಾ? ಯಾವುದನ್ನ ಕೇಳಬೇಕು, ಯಾವುದನ್ನ ನೋಡ್ಬೇಕು, ನೋಡ್ತಾನೆ ಇಲ್ಲ ನಾವು. ಅದಕ್ಕೆ ಅಪ್ ಪ್ರಭುಗಳು ಹೇಳುವಂಥದ್ದು, ಅಲ್ಲಮ ಜಗತ್ತು ಕಂಡಂತ ದಾರ್ಶನಿಕ.
ಯಾವುದನ್ನು ತಿರಸ್ಕರಿಸ್ತಾನೆ, ಯಾವುದನ್ನು ಪುರಸ್ಕರಿಸ್ತಾನೆ, ನಿಶ್ಚಿಂತನಾಗಿ ನಿರಾಮಯನಾಗಿ ಜಗವ ಸುತ್ತಿದ ಜಂಗಮ ಅಲ್ಲಮ ಅಲ್ಲಮ. ಆ ಅಲ್ಲಮ ಹೇಳ್ತಾರೆ, ನೋಡುವುದ ನೋಡಲರಿಯದೆ ಕೆಟ್ಟಿತ್ತು ಈ ಲೋಕವೆಲ್ಲ. ಏನು ಮಾತು! ನೋಡುವುದ ನೋಡಲಿಲ್ಲ, ಕೂಡಲಿಲ್ಲ. ಅನ್ಯರ ಮಾತುಗಳ ಕೇಳುವ ಕುಂಡಿಗಳಿಗೆ ಲಿಂಗವಿಲ್ಲ, ಜಂಗಮವಿಲ್ಲ, ಪಾದೋದಕ ಪ್ರಸಾದವಿಲ್ಲ ಕಾನ ಗುಹೇಶ್ವರ. ಯಾವುದನ್ನು ನಾನು ನೋಡಬೇಕು ಅದನ್ನು ನೋಡ್ತಾ ಇಲ್ಲ. ಅದಕ್ಕೆ ಈ ಗೊಂದಲಗಳು, ಈ ತಾಕಲಾಟಗಳು, ಈ ವೈಪರೀತ್ಯಗಳು ಈ ನೆಲದಲ್ಲಿ ಮೂಡುವುದಕ್ಕೆ ಸಾಧ್ಯ. ಬಸವಣ್ಣನವರ ವಚನ. ಮರಗಿಡ ಧಾನ್ಯಗಳ ಬೆಳೆಸೆಲ್ಲವ ತರಿತರಿದು ಪ್ರಾಣವ ಕೊಂದುಂಡು. ಇದಕ್ಕೆ ಅಂಡರ್ಲೈನ್ ಮಾಡ್ಕೊಳ್ಳಿ. ಮರಗಿಡ ಧಾನ್ಯಗಳ ಬೆಳೆಸೆಲ್ಲವ ತರಿತರಿದು ಪ್ರಾಣವ ಕೊಂದುಂಡು ಉದರವ ಪೊರೆವ ದೋಷಕ್ಕೆ ಇನ್ಯಾವುದು ವಿಧಿಯಯ್ಯ. ಮರ ಗಿಡ ಧಾನ್ಯಗಳನ್ನು ನಾವು ತರದು ತರದು ಮಡಗ್ತೇವೆ, ಪ್ರಾಣವ ಕೊಂದುಂಡು ಅವುಗಳಿಗೂ ಪ್ರಾಣ ಇದೆ ಅಂತ ಹೇಳಿ ಅಪ್ಪ ಬಸವಣ್ಣನವರು ಹೇಳಿಲ್ಲವೇ? ಒಂದಿಂದ್ರಿಯ ಮೊದಲಾಗಿ ಐದಿಂದ್ರಿಯ ಕಡೆಯಾಗಿ ಜೀವಜಾಲವಿದೆ ಚರಾಚರಗಳಲ್ಲಿ. ಒಂದಿಂದ್ರಿಯ ಅಂದ್ರೆ ವಿಜ್ಞಾನದ ಮಕ್ಕಳಿಗೆ ಕೇಳಿ, ಅಮೀಬಾ ಏಕಕೋಶ ಜೀವಿ, ಫಾರಿಫೆರಾ ಅಂತ ಹೇಳ್ತಾರೆ. ಏಕಕೋಶ ಜೀವಿಯಿಂದ ಎಲ್ಲಿಗೆ ಬಂದಿದ್ದೀವಿ ಅಂದ್ರೆ ಪಂಚೇಂದ್ರಿಯಗಳಿಗೆ ಬಂದಿದ್ದೀವಿ ನಾವುಗಳು, ಹೋಮೋಸ್ಯಾಪಿಯನ್. ಜೀವ ವಿಕಾಸವನ್ನು ಅಪ್ಪ ಹೇಳ್ತಾರೆ ಇಲ್ಲಿ. ವಿಜ್ಞಾನ ಹೇಗೆ ಗೊತ್ತಿತ್ತು ಅವರಿಗೆ ಹೇಳಿ? Amoeba, Arthropoda, amphibian, echinodermate, Aves, reptiles, mammals, last is Homo sapien. ಇದು ವಿಜ್ಞಾನದ ಸರಪಳಿಯನ್ನು ಅಪ್ಪ ಬಸವಣ್ಣನವರು ಕೊಡ್ತಾರೆ. ಜೀವಜಾಲವಿದೆ ಚರಾಚರದಲ್ಲಿ. ನಾವು ಇವತ್ತು ಇಂಟರ್ನೆಟ್ ಅಂತ ಹೇಳ್ತೀವಿ, ಅಂತರ್ಜಾಲ ಅಂತ. ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು ಹೇಳಿದರು ಜೀವಜಾಲ, ಲೈಫ್ ವೆಬ್. ಬಿಡಿ, ಅದು ಕೇಳಕ್ ಬಂದಿದೆ, ಪರವಾಗಿಲ್ಲ, ಅದಕ್ಕೂ ಕೂಡ ಆಸೆಯಾಗಿರ್ಬೇಕು, ಹೌದಲ್ಲ? ಕೇಳಲಿ, ಅದು ಕೇಳಲಿ. ಜೀವಜಾಲವಿದೆ ಚರಾಚರಗಳಲ್ಲಿ, ಲೈಫ್ ವೆಬ್. ನೋಡಿ, ಇದು ನಾವು ನಮ್ಮ ಮಕ್ಕಳಿಗೆ ಹೇಳಕ್ಕಾಗಿದೆಯಾ? ಸರ್ ಜಗದೀಶ್ ಚಂದ್ರ ಬೋಸ್ ಅಲ್ಲಪ್ಪ ಕಂದ, ಬಸವಣ್ಣನವರು ಇದು, ದಸರಯ್ಯನವರು ಇದು. ದಸರಯ್ಯನವರು ಕೂಡ ಅದನ್ನೇ ಹೇಳ್ತಾರೆ. ಒಮ್ಮೆ ಅವರು ಪೂಜೆಗಾಗಿ ಹೂಪತ್ರಿಯನ್ನು ಹರಿಯುವಾಗ ಅಯ್ಯೋ ನಾನು ನೊಂದೆ ಅಂತ ಸುತ್ತ ನೋಡ್ತಾರೆ, ಯಾರೂ ಇಲ್ಲ. ಮತ್ತೆ ಹೂವನ್ನ ಕೀಳುವಾಗ ಅಯ್ಯೋ ನೊಂದೆ, ಯಾರೂ ಇಲ್ಲ. ಅವರು ಅಂದ್ಕೋತಾರೆ, ಬಹುಶಃ ಈ ಗಿಡವೇ ಅಂದಿರಬೇಕು. ಕಿತ್ತ ಜಾಗದಲ್ಲಿ ಒಂದು ರಸ ಸ್ರವಿಸ್ತಿರ್ತದೆ, ಅದು ರಕ್ತವಾಗಿ ಕಾಣ್ತದೆ ದಸರಯ್ಯನವರಿಗೆ. ಯಾಕೆಂದ್ರೆ ದಯೆಯನ್ನೇ ತನ್ನ ಉಸಿರಾಗಿಸಿಕೊಂಡಂತ ಮಹಾನುಭಾವ ದಸರಯ್ಯ. ರಾಮಗೊಂಡೆಯವರು, ಪತ್ತಿ ವೀರಮ್ಮ.
ನಾನು ಇನ್ನು ಮುಂದೆ ಪೂಜೆಗಾಗಿ ಹೂವನ್ನ ಹರಿಯುವುದಿಲ್ಲ, ಕೀಳುವುದಿಲ್ಲ. ಈ ಭಾವವನ್ನೇ ನಮ್ಮ ಅಥಣಿಯ ಶ್ರೀಗಳು, ಅವರು ನಮ್ಮ ದೇವರವರಿಗೆ ಬಂದಿದ್ದರು ಗೊತ್ತಿಲ್ಲ, ಸೋಮಶೇಖರ ಮೂರ್ತಿಯವರೇ. ಅಥಣಿ ಶ್ರೀಗಳು ಭದ್ರನೊಳಗೆ ಬಂದು ನಡ್ಕೊಂಡು ಬರ್ತಾರೆ ಶ್ರೀ ಗುರುಮಲ್ಲೇಶ್ವರರನ್ನ ನೋಡೋದಕ್ಕೋಸ್ಕರ. ಇನ್ನೇನು ದೇವನೂರು ಬಂದಾಗ ತಮ್ಮ ಪಾದುಕೆಗಳನ್ನ ಕಗ್ಳು ಸಿಕ್ಸ್ಕೋತಾರೆ. ಗುರುಗಳು ಕೇಳ್ತಾರೆ, ಭಕ್ತರು ಶಿಷ್ಯರುಗಳು, ಅಪ್ಪರು ಯಾಕೆ ಅಂತ. ಗುರುಮಲ್ಲಪ್ಪ ಅವರು ಓಡಾಡಿದ ಜಾಗ ನಾವು ಮೆಟ್ಟಬಾರದು ಅಂತಾರೆ. ಇದು ಈ ನೆಲದ ಸಂಸ್ಕೃತಿ ಮಹತ್ವ. ನೋಡಬೇಕು ನಾವು, ನೋಡ್ಬೇಕು ನಾವು. ಅಂತ ಅಥಣಿಯ ಶ್ರೀಗಳು ಸಾಯಂಕಾಲ ಗಿಡದ ಸುತ್ತ ಬೆಳಗಿನ ಒಂದು ಶುಭ್ರ ಬಟ್ಟೆಯನ್ನ, ವಸ್ತ್ರವನ್ನ ಹಾಕಿ ಬೆಳಗ್ಗೆ ಎದ್ದಾಗ ಬಿದ್ದ ಹೂವುಗಳನ್ನ, ತಂಗಾಳಿಯಲ್ಲಿ ಬಿದ್ದ ಹೂವುಗಳನ್ನಷ್ಟೇ ಅವರು ಪೂಜೆಗೆ ಬಳಸ್ತಾ ಇದ್ರು. ಕೇಳ್ತಿರ್ಲಿಲ್ಲ ಅವರು. ಯಾಕಂದ್ರೆ ಆ ಭಾಗದಲ್ಲಿ ನಾನು ಪ್ರವಚನವನ್ನು ಮಾಡುವಾಗ ಈ ಇದೆಲ್ಲ ಇತ್ತು, ಹೇಳಿದ ಘಟನೆ ಇದು, ಕೇಳ್ತಿರ್ಲಿಲ್ಲ ಅವರು ಅಥಣಿ ಶ್ರೀಗಳು. ದಸರಾಯನವರು ಹೇಳ್ತಾರೆ, ನಾನು ಹರಿಯುವುದಿಲ್ಲ, ಆರನರಿದು ಇನ್ನಾರಿಗೆ ಅರ್ಪಿಸಲಿ, ಉದುರಿ ಬೀಳುವನಕ್ಕ ನಿನ್ನ ಹಂಗು, ಉದುರಿ ಬಿದ್ದಲ್ಲಿ ಎನ್ನೊಡವೆ ಅದು ದಸರೇಶ್ವರ ಲಿಂಗಕ್ಕೆ ಅರ್ಪಿತ. ಏನು ಜೀವಪರ. ನಿನ್ನೆ ಕನಕಪುರದಲ್ಲೂ ಇದ್ದೆ, ದಿನಾ ವಚನ ತತ್ವವೇ ನಮ್ಮದು. ನಮ್ಮ ಪಂಡಿತಾರಾಧ್ಯ ಸ್ವಾಮೀಜಿಯವರು ಬಂದಿದ್ದರು. ನಾನು ನಮ್ಮ ಶಾಂತಕುಮಾರ್ ಅಂತ ನನ್ನ ಸ್ನೇಹಿತರಿದ್ದಾರೆ, ಚೀಫ್ ಕನ್ಸರ್ವೇಟರ್ ಆಫ್ ಫಾರೆಸ್ಟ್ ಅಂತ. ಅಲ್ಲಿ ಈ ಮಾತನ್ನ ಹೇಳಿದೆ, ನೀವು ಅರಣ್ಯ ಕಾಯ್ದೆಗಳಿದೆಯಲ್ಲ, ಈ ಜಗತ್ತಿನ ಕಾಯ್ದೆಗಳಿದೆಯಲ್ಲ, ಸಂವಿಧಾನ ಇದೆಯಲ್ಲ, ಅವೆಲ್ಲವೂ ತತ್ವಗಳು ವಚನಗಳ ಬೇರಿನಲ್ಲಿದೆ. ನಾವು ನೋಡಬೇಕಾಗಿದೆ. ಭಾರತದ ಸಂವಿಧಾನ ಆಗ್ಬೋದು, ಜಗತ್ತಿನ ಎಲ್ಲ ಸಂವಿಧಾನದ ಬೇರುಗಳು ವಚನಗಳಲ್ಲಿ ಅಡಗಿವೆ. ನಾವು ನೋಡಿಲ್ಲ ಅಷ್ಟೇ. ಒಂದು ಆಕ್ಟರ್ ಸುಮ್ಮನೆ ಹೇಳಿ ಬೇಕಾದ್ರೆ ಅದನ್ನೇ ಒಂದು ಇಡೀ ಕಾನೂನು ಮತ್ತೆ ವಚನಕಾರರು ಅಂತ ನಾನು ಒಂದು ದಿನ ಅನುಭವವನ್ನು ನೀಡ್ತೇನೆ. ಸುಮ್ಮನೆ ಒಂದು ನೋಡಿ. ಅರಣ್ಯ ಕಾಯ್ದೆ ಡಬ್ಲ್ಯೂ ಎಲ್ ಪಿ ಎ ಅಂತ ಬರ್ತದೆ, ಬರ್ಕೊಳ್ಳಿ ಬೇಕಾದರೆ. W L P A, wild life protection act nineteen seventy two, ವನ್ಯಜೀವಿ ಸಂರಕ್ಷಣಾ ಕಾಯ್ದೆ ಹತ್ತೊಂಬತ್ತು ನೂರ ಎಪ್ಪತ್ತೆರಡನ್ನ ನೀವು ಓದಿ. ಏನಿದೆ ಅಂದರೆ, ಜೈವ ವೈವಿಧ್ಯತೆಯನ್ನು ಗುರುತು ಮಾಡ್ತಾರೆ ಅರಣ್ಯಾಧಿಕಾರಿಗಳು. ಫ್ಲೋರಾ ಅಂಡ್ ಫೌನಾ ಅಂತ ಹೇಳ್ತಾರೆ. ಅದನ್ನು ಸ್ಯಾಂಚುರಿ ಅಂತ ಕರೀತಾರೆ, ನ್ಯಾಷನಲ್ ಪಾರ್ಕ್ ಅಂತ ಡಿಕ್ಲೇರ್ ಮಾಡ್ತಾರೆ. ನಮ್ಮ ಮಹದೇಶ್ವರ ಬೆಟ್ಟ, ಕನಕಪುರದ ಕಾವೇರಿ ವೈಲ್ಡ್ ಲೈಫ್, ಆ ಬೆಟ್ಟದ ಪ್ರದೇಶಗಳಲ್ಲಿ ಎಷ್ಟೇ ಬೆಲೆ ಬಾಳುವ ಮರಗಳು ಹಾಗೆ ಬಿದ್ದರೂ ಕೂಡ ಅದನ್ನು ಬಳಸೋಂಗಿಲ್ಲ. ಕೇಳಿಬೇಕಾರೆ ಹಂಗೆ ಕೊಳೆಯಕ್ಕೆ ಬಿಟ್ಬಿಡ್ತಾರೆ. ಒಂದು ಪ್ರಾಣಿನೂ ಕೂಡ ನೀವು ಮುಟ್ಟಂಗಿಲ್ಲ, ಒಂದು ಕಸ ತೆಗೆಯಂಗಿಲ್ಲ, ಅದು ಹೇಗಿದೆಯೋ ಹಾಗೆ. ಇದನ್ನು ನಮ್ಮ ಶಾಂತಕುಮಾರ್ ಹೇಳಿದ್ರು, ಹಿಂಗೆ ಮಾಡ್ತೀವಿ ಸರ್, ಹಂಗೆ ಹಿಂಗೆ ಅಂದರು. ಯಾಕೆ ಅಂತಂದ್ರೆ ಮರಗಳನ್ನು ಆಶ್ರಯಿಸಿಕೊಂಡಿರುವ ಕ್ರಿಮಿಗಳು, ಜೀವ ಜಂತುಗಳು ತಮ್ಮ ಬದುಕನ್ನು ಆ ಮರದೊಂದಿಗೆ ಕಟ್ಕೊಂಡಿರ್ತವೆ. ನಾವು ಅದಕ್ಕೆ ತೊಂದರೆ ಮಾಡಬಾರ್ದು ಅನ್ನೋದೇ ಆ ಕಾಯ್ದೆಯ ಆದೇಶ.
ಹೌದಲ್ಲ? ಈ ಕಾಯ್ದೆಗೆ ಮೂಲ ಯಾವುದು? ನಾನು ವಚನಗಳನ್ನು ಅಧ್ಯಯನ ಮಾಡಿದಾಗ ದಸರಯ್ಯನವರ ಒಂದು ವಚನ ನನಗೆ ತುಂಬ ಚೆನ್ನಾಗಿದೆ, ಕೇಳಿ ಎಷ್ಟು ಅದ್ಭುತ ಇದೆ. ಹೇಗೆ ಶರಣರು ದಯಾಪರವಾಗಿದ್ದರು. ನಾವು ಇವತ್ತು ರಾಕ್ಷಸರಾಗ್ಬಿಟ್ಟಿದ್ದೇವೆ, ಹೌದಲ್ವ ಹೇಳಿ? ರಾಕ್ಷಸರಾಗಿದ್ದೇವೆ ನಾವು. ನಾವು ಮನುಷ್ಯರಾಗಿ ಹುಟ್ಟಿಲ್ಲ, ಮನುಷ್ಯರಾಗಲು ಹುಟ್ಟಿದ್ದೇವೆ. ಆ ಮನುಷ್ಯರಾಗಬೇಕು ಅಂದ್ರೆ ನಾವು ಶರಣ ಸಂಸ್ಕೃತಿಗೆ ದಾಸರಾಗಬೇಕಷ್ಟೇ, ಇನ್ನೇನು ಇಲ್ಲ, ಎರಡು ಮಾತಿಲ್ಲ. ವಚನ ಹೀಗಿದೆ: ಎಲುವು, ಎಲುವು ಅಂದ್ರೆ ಮೂಳೆ, ಎಲುವು ನರ ಮಾಂಸಗಳಿಂದಾದ ಕ್ರಿಮಿ ಎನ್ನಂಗದಲ್ಲಿ ಹುಟ್ಟಿ ಅವು ಬೀಳುವಾಗ ಉಗುಳು ಹುಣ್ಣು ಗಾಯದ ಮಲಗಳ ಮುಖಾಂತರ ಬೀಳುವಾಗ ನಾನು ಅವನ್ನ ಸಂರಕ್ಷಿಸಿದನೆ. ದಸರಯ್ಯನವರು ಹೇಳ್ತಾರೆ, ಈ ಎಲುಬು ಮಾಂಸ ಚರ್ಮಗಳಿಂದ ಕ್ರಿಮಿಗಳು ನನ್ನ ಅಂಗದಲ್ಲಿ ಹುಟ್ಟುತ್ತವೆ. ನೋಡಿರ್ಬೋದಲ್ಲ ನೀವು, ದೇಹದಲ್ಲಿ ಕ್ರಿಮಿಗಳು.